Hi friends, welcome back to my channel. ನಿಮಗೆ ಎಷ್ಟೇ ಹಳೆಯ ಬಂಗಿರಲಿ, ಅದು ಎಷ್ಟೇ ವರ್ಷದ ಹಳೆಯದಾಗಿರಲಿ, ಕೆಲವೇ ಕೆಲವು ದಿನಗಳಲ್ಲಿ ಬಂಗನ್ನ ಕಡಿಮೆ ಮಾಡ್ಕೋಬೋದು. ಹೌದು, ಸಿಂಪಲ್ಲಾಗಿ ನೀವು ಮನೇಲೇ ಈ ಮನೆಮದ್ದನ್ನು ಮಾಡಿ ಮುಖಕ್ಕೆ ಅಪ್ಲೈ ಮಾಡಿದ್ರೆ 100% ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ನೋಡೋಣ ಹೇಗೆ ಮಾಡೋದು, ಯಾವ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡ್ತಾ ಇದ್ದೀನಿ ಅಂತ ನಾನು ನಿಮಗೆ ಇವಾಗ ತಿಳಿಸ್ತೀನಿ. ನಾನು ಮೊದಲಿಗೆ ಕಡಲೆ ಹಿಟ್ಟನ್ನ ತೊಗೊಂಡಿದ್ದೀನಿ. ಕಡಲೆ ಹಿಟ್ಟು 2 ಸ್ಪೂನ್ ಆಗುವಷ್ಟು ತೊಗೊಂಡಿದ್ದೀನಿ. ಈ ಕಡಲೆ ಹಿಟ್ಟು ನಿಮ್ಮ ಸ್ಕಿನ್ನ ಬ್ಲೀಚ್ ಮಾಡೋಕ್ಕೆ ಒಂದು ಒಳ್ಳೆ ಏಜೆಂಟ್ ಅಂತಲೇ ಹೇಳ್ಬೋದು. ಇದರ ಜೊತೆಗೆ ನಾನು ಅರಿಶಿನ, ನ್ಯಾಚುರಲ್ಲಾಗಿ ಹೋಮ್ ಮೇಡ್ ಅರಿಶಿನ ಇದು, ನೀವು ಕೂಡ ನ್ಯಾಚುರಲ್ಲಾಗಿ ಬಳಸ್ಬೋದು. ಹಾಗೆ ಕಡುಕಾಯಿ ಪೌಡರ್, ಇದು ಕೂಡ ನಿಮಗೆ ಆ್ಯಕ್ನೆ, ಪಿಗ್ಮೆಂಟೇಷನ್ ಎಲ್ಲದಕ್ಕೂ ತುಂಬಾ ಒಳ್ಳೆಯದು. ಅರಿಶಿನ ಒಂದು ಅರ್ಧ ಸ್ಪೂನು, ಕಡುಕಾಯಿ ಪೌಡರ್ ಕೂಡ 1 ಸ್ಪೂನ್ ತೊಗೊಂಡಿದ್ದೀನಿ. ಇದಿಷ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನಾವು ಕಡಲೆ ಹಿಟ್ಟು ಹಾಕಿದ್ದೀವಲ್ಲ, ನಿಮಗೆ ಡೆಡ್ ಸೆಲ್ಸ್ ಹೋಗೋಕ್ಕೆ, ನಿಮ್ಮ ಸ್ಕಿನ್ನಲ್ಲಿ ಸಿಬಮ್ ಕ್ಲಿಯರ್ ಆಗೋಕ್ಕೆ ತುಂಬಾ ಒಳ್ಳೆಯದು. ಅರಿಶಿನ ಕೂಡ ಅಷ್ಟೇ, ಸ್ಕಿನ್ನಿಗೆ ಎಷ್ಟು ಒಳ್ಳೆಯದು. ಮೊದಲಿಂದನೂ ಕೂಡ ಅರಿಶಿನ ಯೂಸ್ ಮಾಡ್ತಾರೆ ಸ್ಕಿನ್ಗೆ. ಕಡುಕಾಯಿ ಪೌಡರ್ ಕೂಡ ಅಷ್ಟೇ, ಇದು ಕೂಡ ನಮಗೆ ಪಿಗ್ಮೆಂಟೇಷನ್ ಆಗಲಿ, ಆ್ಯಕ್ನೆ ಎಲ್ಲದಕ್ಕೂ ಮಾರ್ಕ್ಗಳಿದ್ದರೆ ಕ್ಲಿಯರ್ ಆಗೋಕ್ಕೆ ಯೂಸ್ ಆಗುತ್ತೆ. ಇದರ ಜೊತೆಗೆ ನಾನು ಹನಿನ ಸೇರಿಸ್ತಾ ಇದ್ದೀನಿ, ಜೇನುತುಪ್ಪ. ಇದು ಕೂಡ ಸ್ಕಿನ್ ಲೈಟನಿಂಗ್ ಆಗೋಕ್ಕೆ ನಿಮಗೆ ಹೆಲ್ಪ್ ಆಗುತ್ತೆ. ಹನಿ ಒಂದು ಸ್ಪೂನ್ ಆಗುವಷ್ಟು ಹಾಕಿದರೆ ಸಾಕು. ಇವಾಗ ಮೇನ್ ಇಂಗ್ರೀಡಿಯೆಂಟ್ ಅಂದರೆ ಅಕ್ಕಿನ ಒಂದು ದಿನ ನೆನೆ ಹಾಕಿಬಿಟ್ಟು ಅದನ್ನು ಮಿಕ್ಸಿ ಮಾಡಿಬಿಟ್ಟು ಮತ್ತೆ ಒಂದಿನ ಅದೇ ಮಿಕ್ಸಿ ಮಾಡಿರೋ ಇದರಲ್ಲೇ ಏನಂತಾರೆ ಸೋಸಬಾರ್ದು, ಹಾಗೇ ಇಟ್ಬಿಟ್ಟು ಅದು ಮೇಲ್ಗಡೆ ತಿಳಿ ನೀರು ಬರುತ್ತಲ್ಲ, ಅದನ್ನು ಯೂಸ್ ಮಾಡ್ಕೋತಾ ಇದ್ದೀನಿ. ಇದು ಕೂಡ ನಿಮ್ಮ ಸ್ಕಿನ್ಗೆ ಗ್ಲಾಸ್ ಸ್ಕಿನ್ ಆಗೋಕ್ಕೆ, ಅಂದರೆ ಯಾವುದೇ ರೀತಿ ಕಲೆಗಳಿರಲಿ, ಪಿಗ್ಮೆಂಟೇಷನ್ ಇರಲಿ, ಏನೇ ಇದ್ದರೂ ಕೂಡ ಕ್ಲಿಯರ್ ಆಗೋಕ್ಕೆ ಇದು ತುಂಬಾ ಯೂಸ್ ಆಗುತ್ತೆ. ಇದಕ್ಕೆ ನಾವು ಜೇನುತುಪ್ಪ ಆ್ಯಡ್ ಮಾಡಿದ್ದೀವಲ್ಲ, ಇದು ರಿಂಕಲ್ಸ್ ಇಲ್ಲದೆ ಇರೋ ಥರ, ಹಾಗೆ ಮುಖದಲ್ಲಿ ರಿಂಕಲ್ಸ್ ಕಾಣಬಾರ್ದು, ನಿಮ್ಮ ಏಜನ್ನು ತಡೆಯೋಕ್ಕೆ, ಅಂದರೆ ಎಷ್ಟು ಏಜ್ ಏನಂತ ಗೊತ್ತಾಗಲ್ಲ, ಅಷ್ಟು ಮುಖನ ಗ್ಲೋ ಕೊಡುತ್ತೆ. ಹಾಗೆ ನಿಮ್ಮ ಸ್ಕಿನ್ಗೆ ಮಾಯಿಶ್ಚರೈಸರ್ ಥರ ವರ್ಕ್ ಮಾಡುತ್ತೆ ಇದು. ಹಾಗಾಗಿ ಹನಿನೂ ಕೂಡ ಯೂಸ್ ಮಾಡಿದ್ರೆ ತುಂಬಾ ಒಳ್ಳೆಯದು. ಇಷ್ಟು ಕೂಡ ಮುಖದಲ್ಲಿ ಬಂಗಾಗಕ್ಕೆ, ಕೆಲವೊಬ್ಬರಿಗೆ ಬಂಗಾಗಿರುತ್ತಲ್ಲ, ಅದಕ್ಕೆ ಒಳ್ಳೆ ಮನೆಮದ್ದು ಅಂತಲೇ ಹೇಳ್ಬೋದು. ನಾವಿಲ್ಲಿ ಬಳಸಿರುವಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ ಕೂಡ ಮುಖದಲ್ಲಿ ಯಾವುದೇ ರೀತಿ ಕಲೆ ಇರಬಾರ್ದು, ಆ ರೀತಿ ಮುಖದಲ್ಲಿ ಕೆಲಸ ಮಾಡುತ್ತೆ. ನೋಡಿ, ಇಲ್ಲಿ ಕಡುಕಾಯಿ ಪೌಡರ್ ಯೂಸ್ ಮಾಡಿದ್ದೀವಲ್ಲ, ಅದಕ್ಕೆ ನಾವು ಅರಿಶಿನನೂ ಹಾಕಿರೋದ್ರಿಂದ ಕಲರ್ ಯಾವ ರೀತಿ ಚೇಂಜ್ ಆಗ್ತಾ ಇದೆ ಅಂದರೆ, ಇದು ಮುಖಕ್ಕೆ ನಿಮ್ಮ ಸ್ಕಿನ್ನು ಟೈಟ್ ಆಗಿರಬೇಕು, ಆ ರೀತಿ ವರ್ಕ್ ಮಾಡುತ್ತೆ.
ಫೇಸ್ ಪ್ಯಾಕ್ ಅಪ್ಲೈ ಮಾಡೋಕ್ಕೂ ಮೊದಲು ನಾನು ನಿಮಗೆ ಒಂದು ಕ್ಲಿನ್ಸರ್ನ ಹೇಳ್ತೀನಿ ಮುಖಕ್ಕೆ. ಯಾಕಂದರೆ ಇದು ಅಪ್ಲೈ ಮಾಡೋಕ್ಕೂ ಮೊದಲು ಮುಖ ತುಂಬ ಕ್ಲೀನಾಗಿರಬೇಕು. ಎಷ್ಟು ಕ್ಲೀನಾಗಿರುತ್ತೋ ಅಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ ಇದು. ಅದಕ್ಕೋಸ್ಕರ ಮತ್ತೆ ಅಕ್ಕಿಯಿಂದ ಮಾಡಿರೋ ತಿಳಿ ನೀರನ್ನ ಹಾಕಿಬಿಟ್ಟು ಅದಕ್ಕೆ ಒಂದು ಹನಿ, 2ರಿಂದ 3 ಹನಿ ಆಗುವಷ್ಟು ಜೇನುತುಪ್ಪ ಹಾಕಿಬಿಟ್ಟು ಅದನ್ನು ನನ್ನ ಮುಖಕ್ಕೆ, ನಿಮ್ಮ ಮುಖಕ್ಕೆ ನೀಟಾಗಿ ಕ್ಲೀನಾಗಿ ಅಪ್ಲೈ ಮಾಡ್ಕೊಳ್ಳಿ. ಎಲ್ಲೆಲ್ಲೂ ಕೂಡ ಡಸ್ಟ್ ಇರಬಾರ್ದು, ಆಯಿಲ್ ಇರಬಾರ್ದು, ಏನೂ ಇರಬಾರ್ದು. ಅಷ್ಟು ಚೆನ್ನಾಗಿ ಮುಖನ ಕ್ಲೀನ್ ಮಾಡಿಕೊಂಡು ಆಮೇಲೆ ನೀವು ಈ ಫೇಸ್ ಪ್ಯಾಕ್ನ ಅಪ್ಲೈ ಮಾಡ್ಕೋಬೇಕಾಗುತ್ತೆ. ನಾನಿಲ್ಲಿ ಒಂದು ಕಾಟನಿಂದ ಕ್ಲೀನ್ ಮಾಡ್ತಾಯಿದ್ದೀನಿ ಮುಖನ. ಹಾಗೆ ನಿಮ್ಮ ಹತ್ರ ಕಾಟನ್ ಪ್ಯಾಡ್ ಇದ್ದರೂ ಕೂಡ ಅದು ಕೂಡ ಯೂಸ್ ಮಾಡ್ಬೋದು. ಒಟ್ಟಾರೆ ಮುಖ ತುಂಬಾ ಕ್ಲೀನಾಗಿ, ಎಷ್ಟಾಗುತ್ತೋ ಅಷ್ಟು ಕ್ಲೀನಾಗಿ ಮುಖನ ಕ್ಲೀನ್ಸ್ ಮಾಡಿಕೊಂಡು ಆಮೇಲೆ ನೀವು ಈ ಫೇಸ್ ಪ್ಯಾಕ್ನ ಅಪ್ಲೈ ಮಾಡ್ಕೋಬೇಕಾಗುತ್ತೆ. ಇವಾಗ ಮುಖ ಕ್ಲೀನ್ ಆಗಿದೆ. ಇವಾಗ ಈ ಫೇಸ್ ಪ್ಯಾಕ್ನ ಅಪ್ಲೈ ಮಾಡೋಣ. ನೋಡಿ, ಇದು ಸ್ವಲ್ಪ ಹೊತ್ತು ಇಟ್ಟರೆ ಸ್ವಲ್ಪ ತಿಕ್ಕಾಗುತ್ತೆ. ಎಷ್ಟು ಗಟ್ಟಿಯಾಗಿ ಬರುತ್ತೋ ಅಷ್ಟು ಒಳ್ಳೆಯದಿದು. ನೋಡಿ, ನೀವು ಮುಖಕ್ಕೆ ಅಪ್ಲೈ ಮಾಡುವಾಗ ಈ ಥರ ರೌಂಡ್ ಶೇಪಲ್ಲಿ ಮಸಾಜ್ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ಕೆಲವೊಬ್ಬರಿಗೆ ತುಂಬ ಡಾರ್ಕ್ ಸರ್ಕಲ್ ಬಂಗಾಗಲಿ, ಇಲ್ಲ ಬಿಸಿಲಿಗೆ ಹೋಗಿ ಒಂದು ಲೇಯರ್ ಟ್ಯಾನ್ ಆಗಿರುತ್ತೆ, ಒಂದು ಲೇಯರ್ ಆಗುವಷ್ಟು ಬ್ಲ್ಯಾಕ್ ಆಗಿರುತ್ತಲ್ಲ, ಅದಕ್ಕೋಸ್ಕರ ನಿಮಗೆ ಎಲ್ಲೆಲ್ಲಿ ಬ್ಲ್ಯಾಕ್ ಟ್ಯಾನಿಂಗ್ ಆಗಲಿ, ಇಲ್ಲಾಂದರೆ ಕೆಲವು ಬಂಗಾಗಲಿ, ಎಲ್ಲೆಲ್ಲಿ ಡಾರ್ಕ್ ಸ್ಪಾಟ್ಸ್ ಇದೆಯೋ ಅಲ್ಲಿ ನೀಟಾಗಿ ಸ್ವಲ್ಪ ಫೋರ್ಸಾಗಿ ನೀವು ಮಸಾಜ್ ಮಾಡಬೇಕಾಗುತ್ತೆ. ಕೆಲವೊಬ್ಬರಿಗೆ ಸ್ಕಿನ್ನು ಅಲ್ಲಲ್ಲಲ್ಲೇ ಎಣ್ಣೆಗಪ್ಪ ಕಲರ್ ಥರ ಆಗಿರೋದು, ಇಲ್ಲಾಂದರೆ ಆ್ಯಕ್ನೆ, ಪಿಗ್ಮೆಂಟೇಷನ್, ಬ್ಲ್ಯಾಕ್ ಸ್ಪಾಟ್ಸ್ ಏನೇ ಇದ್ದರೂ ಕೂಡ ಅಲ್ಲೇ ನೀವು ಒಂದು 2 ನಿಮಿಷ ಆಗುವಷ್ಟು ಚೆನ್ನಾಗಿ ಮಸಾಜ್ ಮಾಡಬೇಕು. ಇನ್ನು ಕೆಲವರಿಗೆ ಕಣ್ಣು ಕೆಳಗಡೆ ಬ್ಲ್ಯಾಕ್ ಆಗಿರುತ್ತಲ್ಲ, ಅದು ಕೂಡ ಈ ಫೇಸ್ ಪ್ಯಾಕಿಂದ ಕಡಿಮೆ ಆಗುತ್ತೆ, ಬಂಗು ಕೂಡ ಹೋಗುತ್ತೆ. ಎಂಥ ಕಲೆ ಇದ್ದರೂ ಕೂಡ ಇದು ಹೋಗೋಕ್ಕೆ ಹೆಲ್ಪ್ ಮಾಡುತ್ತೆ. ಇದರಲ್ಲಿ ಬಳಸಿರೋದು ಕಡುಕಾಯಿ ಪೌಡರ್ ಅಲ್ವಾ. ನೀವು ಬೇಕಾದರೆ ಗೂಗಲಲ್ಲಿ ಸರ್ಚ್ ಮಾಡಿ ನೋಡಿ, ಇದು ಸ್ಕಿನ್ಗೆ ಎಷ್ಟು ಒಳ್ಳೆಯದು ಅಂತ. ಎಷ್ಟೋ ಜನಕ್ಕೆ ಇದು ಗೊತ್ತೇ ಇರಲ್ಲ. ಇದನ್ನು ಅಪ್ಲೈ ಮಾಡ್ತಾ ಡೈಲಿ ಕಡುಕಾಯಿ ಪೌಡರ್ನ ನೀವು ಒಂದು ಸ್ಪೂನ್ ಆಗುವಷ್ಟು ತೊಗೊಂಡು ರೋಸ್ ವಾಟರ್ ಇಲ್ಲ ಖಾಲಿ ನೀರಲ್ಲಿ ಕೂಡ ಮಿಕ್ಸ್ ಮಾಡಿಕೊಂಡು ನಿಮಗೆ ಎಲ್ಲಿ ಡಾರ್ಕಾಗಿ ಡಾರ್ಕ್ ಸ್ಪಾಟ್ಸ್ ಇದೆಯೋ ಇಲ್ಲ ಏನೇ ಒಂದು ಬಂಗಿರಲಿ ಅದ್ರ ಮೇಲೆ ಅಪ್ಲೈ ಮಾಡೋದ್ರಿಂದ ಇದು ಲೈಟ್ ಆಗ್ತಾ ಬರುತ್ತೆ. ಇದಂತೂ 100% ವರ್ಕ್ ಆಗುವಂಥ ರೆಮಿಡಿ ಇದು.
ಇದನ್ನು ಮುಖಕ್ಕೆ ಅಷ್ಟೇ ಅಲ್ಲದೆ ಕೆಲವೊಬ್ಬರಿಗೆ ಕುತ್ತಿಗೆ ಬ್ಲ್ಯಾಕ್ ಇರುತ್ತಲ್ಲ, ಅಂಥವರು ಕುತ್ತಿಗೆಗೂ ಕೂಡ ಅಪ್ಲೈ ಮಾಡಿಕೊಂಡು ಚೆನ್ನಾಗಿ ಮಸಾಜ್ ಮಾಡೋದ್ರಿಂದ ಎಲ್ಲೆಲ್ಲಿ ಬ್ಲ್ಯಾಕ್ ಇರುತ್ತೋ ಅವೆಲ್ಲ ಕಡಿಮೆ ಆಗೋಕ್ಕೆ ತುಂಬಾ ಯೂಸ್ ಆಗುತ್ತೆ. ಇದನ್ನು ಚೆನ್ನಾಗಿ ಒಳ್ಳೆ ರೀತೀಲಿ ಸ್ಕ್ರಬ್ ಮಾಡ್ಕೊಳ್ಳಿ ಎಲ್ಲೆಲ್ಲಿ ಬ್ಲ್ಯಾಕ್ ಇರುತ್ತೋ. ಹಾಗೆ ಬಂಗು, ಕಪ್ಪು ಕಲೆ ಏನೇ ಇದ್ದರೂ ಕೂಡ ಒಳ್ಳೆ ಒಂದು 2ರಿಂದ 3 ನಿಮಿಷ ಒಳ್ಳೆ ಮಸಾಜ್ ಕೊಡಬೇಕು. ಆವಾಗಲೇ ಇದು ನಿಮಗೆ ಒಳ್ಳೆ ರಿಸಲ್ಟ್ ಕೊಡೋಕ್ಕೆ ಸಾಧ್ಯ. ನೋಡಿ, ಇವಾಗ ನಾನು ಮೂಗತ್ರ ಆಗಲಿ ಎಣ್ಣೆ ಚಿಟ್ಕೋತಿರುತ್ತಲ್ಲ, ಮೂಗಿನ ಮೇಲೆ, ಮೂಗು ಸೈಡು, ಕೆಲವೊಬ್ಬರಿಗೆ ತುಂಬ ಜನಕ್ಕೆ ಮೂಗಿನ ಮೇಲೇ ಬಂಗಾಗಿರುತ್ತೆ, ಕೆನ್ನೆ, ಈ ಥರ ಎಲ್ಲ ನೀವು ಒಳ್ಳೆ ಮಸಾಜ್ ಕೊಡೋದ್ರಿಂದ ತಕ್ಷಣ ಇನ್ಸ್ಟಂಟಾಗಿ ನಿಮಗೆ ರಿಸಲ್ಟ್ ಸಿಗುತ್ತೆ. ಇವಾಗ ನಾನು ಫುಲ್ ಅಪ್ಲೈ ಮಾಡಿದ್ದೀನಿ. ಹುಬ್ಬು ಕೂದಲಿರುತ್ತಲ್ಲ ಅಲ್ಲಿ ಬೇಡ, ಯಾಕಂದರೆ ತಾಕಿದ್ರೆ ಏನು ಕೂದಲು ಉದುರುತ್ತೆ ಅನ್ನೋ ಥರ ಏನಿಲ್ಲ. ಅದು ಒಣಗಿದ ಮೇಲೆ ಸ್ವಲ್ಪ ನೋವು ಥರ ಅನಿಸುತ್ತೆ, ಟೈಟ್ ಥರ ಅನಿಸುತ್ತೆ. ಅದಕ್ಕೋಸ್ಕರ ಇವಾಗ ನಾನು ಫುಲ್ ಮಸಾಜ್ ಮಾಡಿದ್ದೀನಿ. ಹಾಗೆ ಎಷ್ಟು ಪ್ಯಾಕ್ ಇದೆಯೋ ಅಷ್ಟನ್ನು ನಾನು ಮುಖಕ್ಕೆ ಅಪ್ಲೈ ಮಾಡಿಕೊಂಡು ಒಂದು 10ರಿಂದ 15 ನಿಮಿಷ ಬಿಟ್ಟರೆ ಸಾಕು. ಇದು ತುಂಬ ಏನು ಒಣಗಿದ ಮೇಲೆ ತುಂಬ ಸ್ಕಿನ್ ಟೈಟ ಅನಿಸುತ್ತೆ. ಅದಕ್ಕೋಸ್ಕರ ಒಂದು 15 ನಿಮಿಷ ಬಿಟ್ಟರೆ ಸಾಕು. ಇವಾಗ ನಾನು 15 ನಿಮಿಷ ಬಿಟ್ಟು ಮುಖನ ವಾಶ್ ಮಾಡ್ಕೊಂಬರ್ತೀನಿ. ಅದಕ್ಕಿಂತ ಮೊದಲು ಇನ್ನೊಂದು ನಾನು ಇವಾಗ ಹೇಳೋ ನೆಕ್ಸ್ಟ್ ಸ್ಟೆಪ್ ಇದು ಇಂಪಾರ್ಟೆಂಟು. ನಿಮ್ಮ ಪಿಗ್ಮೆಂಟೇಷನ್ ಬಂಗು ಲೈಟ್ ಆಗ್ತಾ ಬರೋಕ್ಕೆ, ಫೇಡ್ ಆಗೋಕ್ಕೆ ಇದು ಮೇನಾಗಿ ವರ್ಕ್ ಆಗೋವಂಥ ರೆಮಿಡಿ ಇದು. ನಾನು ಒಂದು ಚಿಕ್ಕ ಬೌಲ್ಗೆ 2ರಿಂದ 3 ಸ್ಪೂನ್ ಆಗುವಷ್ಟು ಮೊಸರನ್ನ ತೊಗೊಂಡಿದ್ದೀನಿ. ಮೊಸರು ಕೂಡ ಮುಖಕ್ಕೆ ತುಂಬಾ ಒಳ್ಳೆಯದು. ಹಾಗೆ ನೆಕ್ಸ್ಟ್ ನಿಂಬೆಹಣ್ಣನ್ನ ತೊಗೋತಾ ಇದ್ದೀನಿ. ನಿಂಬೆಹಣ್ಣು ಕೂಡ ಪಿಗ್ಮೆಂಟೇಷನ್ ಫೇಡ್ ಆಗೋಕ್ಕೆ, ಕಡಿಮೆ ಆಗೋಕ್ಕೆ ಇದು ಮೇನಾಗಿ ಪಾತ್ರವಹಿಸುತ್ತೆ. ಕೆಲವೊಬ್ಬರಿಗೆ ನಿಂಬೆಹಣ್ಣು ಅಪ್ಲೈ ಮಾಡಿದ್ರೆ ಆಗಲ್ಲ ಅಂಥವರು ಟೊಮೊಟೊ ಜ್ಯೂಸ್ ಕೂಡ ಹಾಕ್ಬೋದು, ನಿಂಬೆಹಣ್ಣು ಸ್ಕಿಪ್ ಮಾಡಿ. ಹಾಗೆ ನೆಕ್ಸ್ಟು ಕರ್ಪೂರ. ಕರ್ಪೂರನ ನಾನು ಪುಡಿ ಮಾಡಿ ಹಾಕ್ತಾಯಿದ್ದೀನಿ. ಇದು ಕರ್ಪೂರ ನಿಮಗೆ ಪಿಗ್ಮೆಂಟೇಷನ್ ಕಡಿಮೆ ಮಾಡೋಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ಇದನ್ನು ಹಾಗೆ ಹಾಕೋಕ್ಕೆ ಹೋಗಬೇಡಿ, ಪೌಡರ್ ಮಾಡಿಬಿಟ್ಟು ಅದಾದಮೇಲೆ ನಿಂಬೆಹಣ್ಣು ಹಾಗೆ ಮೊಸರು ಇರುತ್ತಲ್ಲ ಆ ಮಿಶ್ರಣಕ್ಕೆ ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ಈ ಕರ್ಪೂರದಲ್ಲಿ ಆ್ಯಂಟಿ ಇನ್ಫ್ಲಮೇಟರಿ ಗುಣ ಇರುತ್ತೆ, ಅದಕ್ಕೋಸ್ಕರ ನಿಮಗೆ ಪಿಗ್ಮೆಂಟೇಷನ್ ಬಂಗು ಕಡಿಮೆ ಆಗೋಕ್ಕೆ ಹೆಲ್ಪ್ ಆಗುತ್ತೆ. ಈ ಕರ್ಪೂರ ನಿಮ್ಮ ಸ್ಕಿನ್ನಲ್ಲಿ ಯಾವುದೇ ಸ್ಕಿನ್ ಅಲರ್ಜಿ ಇರಲಿ, ಯಾವುದೇ ಇರಿಟೇಷನ್, ಇಚ್ಚಿಂಗ್ ಏನೇ ಇದ್ದರೂ ಕೂಡ ಕಡಿಮೆ ಮಾಡುತ್ತೆ. ಇಷ್ಟೇ ಅಲ್ಲದೆ ಈ ಕರ್ಪೂರ ಮೆಲನಿನ್ ಪ್ರೊಡಕ್ಷನ್ನ ರೆಗ್ಯುಲರ್ ಮಾಡೋಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ. ಇದನ್ನು ಯೂಸ್ ಮಾಡೋದ್ರಿಂದ ಸ್ಕಿನ್ ತುಂಬಾ ಸ್ಮೂತ್ ಆಗುತ್ತೆ, ಹಾಗೆ ಸ್ಕಿನ್ನ ಬ್ರೈಟ್ ಆಗುತ್ತೆ. ಡಾರ್ಕ್ ಸ್ಪಾಟ್ಸ್ ಇರಲಿ, ಪಿಗ್ಮೆಂಟೇಷನ್ ಏನೇ ಇದ್ದರೂ ಕೂಡ, ಆ್ಯಕ್ನೆ ಮಾರ್ಕ್ ಏನೇ ಇದ್ದರೂ ಕೂಡ ಅದನ್ನು ಹೋಗ್ಸೋಕ್ಕೆ ಹೆಲ್ಪ್ ಮಾಡುತ್ತೆ. ನೋಡಿ, ಇವಾಗ ನಾನು ಮೊದಲು ಫೇಸ್ ಪ್ಯಾಕ್ನ ಹಾಕಿಬಿಟ್ಟು ಮುಖನ ವಾಶ್ ಮಾಡಿದ್ದೀನಿ. ಎಷ್ಟು ಗ್ಲೋ ಆಗಿ ಎಷ್ಟು ಚೆನ್ನಾಗಾಗಿದೆ ಅಂತ ನೋಡ್ತಿರ್ಬೋದು. ಇವಾಗ ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀವಲ್ಲ, ಇದನ್ನು ಮುಖಕ್ಕೆ ಅಪ್ಲೈ ಮಾಡೋಣ. ಇದನ್ನು ಮುಖಕ್ಕೆ ಅಪ್ಲೈ ಮಾಡುವಾಗ ಚೆನ್ನಾಗಿ ಮಸಾಜ್ ಮಾಡಬೇಕು. ನೀವು ಫಸ್ಟು ಫೇಸ್ ಪ್ಯಾಕ್ನ ಯೂಸ್ ಮಾಡಿರ್ತೀರಲ್ಲ, ಹಾಕಿದ ಮೇಲೆ ಫೇಸ್ ಪ್ಯಾಕ್ ಆಗಿದ ಮೇಲೆ ಇದನ್ನು ಮುಖಕ್ಕೆ ಅಪ್ಲೈ ಮಾಡಿಕೊಂಡು ಚೆನ್ನಾಗಿ ಮೇಲಿಂದ ಮೇಲೆ ಮಸಾಜ್ ಮಾಡ್ಕೋಬೇಕು. ಒನ್ ಬೈ ಒನ್ ಮಸಾಜ್ ಮಾಡ್ತಾನೇ ಇರಬೇಕು. ನೋಡಿ, ನಿಮಗೆ ಮೂಗಿನ ಮೇಲೆ ಕೆಲವ್ರಿಗೂ ಬಂಗಾಗಿರುತ್ತಲ್ಲ, ನನಗೆ ಡೆಲಿವರಿ ಟೈಮಲ್ಲಿ ಮೂಗಿನ ಮೇಲೆ ಬಂಗಾಗಿತ್ತು. ಅದಕ್ಕೆ ಇದೇ ರೀತಿ ನಾನು ಸ್ಟೆಪ್ನ ಯೂಸ್ ಮಾಡಿಕೊಂಡು ಅದನ್ನು ಕಡಿಮೆ ಮಾಡ್ಕೊಂಡಿದ್ದೀನಿ. ಇವಾಗಲೂ ಲೈಟಾಗಿ ಒಂದು ಕಲೆ ಇದೆ ಅಷ್ಟೇ. ಇದನ್ನ ನೀವು ಜಾಸ್ತಿ ಹೊತ್ತು ಮಸಾಜ್ ಮಾಡೋದ್ರಿಂದ ಯಾವುದೇ ಒಂದು ಸೈಡ್ ಎಫೆಕ್ಟ್ಸ್ ಆಗಲಿ, ಉರಿ ನೋವು ಆಗೋದು ಏನೂ ಆಗಲ್ಲ. ಯಾಕಂದರೆ ಇದರಲ್ಲಿ ನಾವು ಬಳಸಿರೋ ಇಂಗ್ರೀಡಿಯೆಂಟ್ಸ್ ಆ ರೀತಿ. ಇದನ್ನು ಅಪ್ಲೈ ಮಾಡೋದ್ರಿಂದ ಬ್ಲ್ಯಾಕ್ ಸ್ಪಾಟ್ಸ್, ಪಿಗ್ಮೆಂಟೇಷನ್ ಯಾವುದೇ ರೀತಿ ಮತ್ತೆ ಆಗದಿದ್ದಂಗೆ ತಡೆಯುತ್ತೆ. ಹಾಗೆ ಆಗಿರೋದನ್ನ ಕಡಿಮೆ ಆಗೋಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಇದಾದಮೇಲೆ ಮುಖನ ವಾಶ್ ಮಾಡ್ಕೊಳ್ಳಿ. ಮುಖನ ವಾಶ್ ಮಾಡಿಕೊಂಡು ಹಾಗೆ ಬಿಡೋಕ್ಕೆ ಹೋಗ್ಬಿಡಿ. ನಿಮ್ಮ ಹತ್ರ ರೋಸ್ ವಾಟರ್ ಇದ್ದರೆ ರೋಸ್ ವಾಟರ್ ಅಪ್ಲೈ ಮಾಡ್ಕೊಳ್ಳಿ. ಇಲ್ಲ ಕೆಲವೊಬ್ಬರು ಅಲೋವೆರಾ ಜೆಲ್ನ ಅಪ್ಲೈ ಮಾಡ್ತಿರಲ್ಲ, ಅಲೋವೆರಾ ಜೆಲ್ ಕೂಡ ಅಪ್ಲೈ ಮಾಡ್ಬೋದು. ನಾನು ಅಪ್ಲೈ ಮಾಡ್ತಾ ಇರೋದು ಲಾಸ್ಟ್ ವೀಡಿಯೋದಲ್ಲಿ ನಾನು ಹಾಕಿದ್ದೀನಿ, ಇದು ಯಾವ ರೀತಿ ಸಿರಮ್ ಯಾವ ರೀತಿ ನಾನು ರೆಡಿ ಮಾಡ್ಕೊಂಡಿದ್ದೀನಿ ಅಂತ. ಈ ಸ್ಪ್ರೇನ ನಾನು ಡೈಲಿ ಅಪ್ಲೈ ಮಾಡ್ಕೋತೀನಿ, ನೈಟ್ ಮಲಗೋಕ್ಕೂ ಮೊದಲು, ಹಾಗೆ ಬೆಳಗ್ಗೆ ಕೂಡ ನಾನು ಸ್ಪ್ರೇನ ಮಾಡ್ಕೋತೀನಿ. ಇದು ಕೂಡ ನಿಮಗೆ ಫೈನಲಲ್ಲಿ ಮಾಯ್ಶ್ಚರೈಸರ್, ಕೆಲವೊಬ್ಬರು ಮಾಯ್ಶ್ಚರೈಸರ್ ಕೂಡ ಅಪ್ಲೈ ಮಾಡ್ತೀರಾ, ಅದು ಕೂಡ ಅಪ್ಲೈ ಮಾಡ್ಬೋದು. ಮಾಯ್ಶ್ಚರೈಸರ್ ಅಪ್ಲೈ ಮಾಡಲ್ಲ ನಾವು, ನಮ್ಮ ಹತ್ರ ಇಲ್ಲ ಅನ್ನೋರು ಈ ರೀತಿ ಸ್ಪ್ರೇ ಇಲ್ಲ ರೋಸ್ ವಾಟರು ಇಲ್ಲ ಅಲೋವೆರಾ ಜೆಲ್ನ ಅಪ್ಲೈ ಮಾಡ್ಕೋಬೋದು. ನೋಡಿ, ಇವಾಗ ಫೈನಲಾಗಿ ಈ ರೀತಿ ಲುಕ್ ಬಂದಿರುತ್ತೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ, ಲೈಕ್ ಆದರೆ, ಹಾಗೆ ಯಾರೆಲ್ಲ ಇಷ್ಟು ಹೊತ್ತು ಟೈಮ್ ಕೊಟ್ಟು ವೀಡಿಯೋಸ್ ನೋಡ್ತಿದ್ದೀರಾ, thank you so much. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಹೊಸ ವೀಡಿಯೋದೊಂದಿಗೆ ಬರ್ತೀನಿ. Okay, tata, bye bye.